ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಹೊಸ ಹುದ್ದೆಯನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ Data Entry Operator, ಕ್ಲರ್ಕು, ಸಹಾಯಕ ಸೇರಿದಂತೆ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ ಪದವಿಯನ್ನು ಪಾಸಾದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸ್ಯಾಲ್ರಿ ಹದಿನೆಂಟರಿಂದ ಐವತ್ತಾರವರೆಗೆ ಇರ್ತಕ್ಕಂಥ ಸ್ಯಾಲ್ರಿ ಆಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು, ಸ್ಯಾಲ್ರಿ ಹಾಗೂ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಯಾವ ರೀತಿ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ನೇರವಾಗಿ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಮಾಹಿತಿ ಕೊಟ್ಟಿದ್ದಾರೆ. ಇದು ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿ ನೇಮಕಾತಿಯಾಗಿದೆ. Data Entry Operator, ಕ್ಲರ್ಕು, ಸಹಾಯಕ ಹುದ್ದೆಯಾಗಿವೆ. ಹತ್ತನೇ ತರಗತಿ, ಹನ್ನೆರಡನೇ ತರಗತಿ ಪದವಿ ಪಾಸರು ಅಪ್ಲೈ ಮಾಡ್ಬೋದು. ಹದಿನೆಂಟರಿಂದ ಐವತ್ತಾರು ಸಾವಿರ ಇರ್ತಕ್ಕಂಥ ಸ್ಯಾಲ್ರಿ ಆಗಿದೆ. ಇಲ್ಲಿ ಅವರು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಏನು ಬಂದಿದ್ದಾರೆ ಈ ರೀತಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ತಾವು ನೋಡ್ಕೋಬೋದು. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇದು ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದ ನೇಮಕಾತಿಯಾಗಿದೆ. Minister of Environment, Forest and Climate Change, Government of India ಅಂತಾಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಏನು ಮಾಹಿತಿ ಬಂದಿದೆ, ಹೇಗೆ ಬಂದಿದೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಹಾಗೂ ಇಲ್ಲಿ ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಪೇಜ್ ಪಿ ಡಿ ಎಫ್ ಕೂಡ ಇದೆ. ಇದರಲ್ಲಿ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ತಾವು ಇಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಆನ್ಲೈನ್ ಮೂಲಕ. ಇವಾಗ ಇನ್ಫಾರ್ಮೇಷನ್ ನೋಡಿ ಏನು ಬಂದಿದೆ ಅಂತ ಇಲ್ಲಿ ನೋಡಿ. C P C B vacancy ಅಂತ ಕೊಟ್ಟಿದ್ದಾರೆ. ಅಂದರೆ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಮಾಲಿನ್ಯ ನಿಯಂತ್ರಣ ಮಂಡಳಿ, ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಇದು ನೇಮಕಾತಿಯಾಗಿದೆ. ಇದು ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಅರವತ್ತೊಂಬತ್ತು ಹುದ್ದೆ ಖಾಲಿವೆ. ಜಾಬ್ ಲೊಕೇಶನ್ ಬಂದ್ಬಿಟ್ಟು ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಪೋಸ್ಟ್ಗಳ ಹೆಸರು ಟೈ ಸೈಂಟಿಸ್ಟ್, ಅಪ್ಪರ್ ಡಿವಿಷನ್ ಕ್ಲರ್ಕ್ ಹಾಗೂ Data Entry Operator, ಇನ್ನೂ ಬೇರೆ ಬೇರೆ ಹುದ್ದೆ ಖಾಲಿವೆ. ಈ ಹುದ್ದೆಗೆ ಸ್ಯಾಲ್ರಿ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಐದುನೂರಿಗೆ ಸ್ಯಾಲ್ರಿ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಹಾಗೂ ಇಲ್ಲಿ ಕೆಳಗಡೆ ಎಲಿಜಿಬಿಲಿಟಿ ಮತ್ತು ಎಜುಕೇಷನ್ ಕೊಟ್ಟಿದ್ದಾರೆ, ಹುದ್ದೆ ಹೆಸರು ಕೂಡ ಕೊಟ್ಟಿದ್ದಾರೆ. ಮೊದಲನೇದಾಗಿ post name, number of post, qualification ಕೊಟ್ಟಿದ್ದಾರೆ. ಇಲ್ಲಿ ಸೈಂಟಿಸ್ಟ್ ಬಿ ಹುದ್ದೆಗಳಲ್ಲಿ ಇಪ್ಪತ್ತೆರಡು ಪೋಸ್ಟ್ ಖಾಲಿವೆ. ಡಿಗ್ರಿ, ಮಾಸ್ಟರ್ ಡಿಗ್ರಿ ಆದವರಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಅಸಿಸ್ಟೆಂಟ್ ಲಾ ಆಫೀಸರ್ ಒಂದು ಹುದ್ದೆ ಖಾಲಿ ಇದೆ, ಎಲ್ ಎಲ್ ಬಿ ಆಗಿರಬೇಕು. ಸೀನಿಯರ್ ಟೆಕ್ನಿಕಲ್ ಸೂಪರ್ವೈಸರ್ ಆಗಿರ್ತದೆ, ಎರಡು ಹುದ್ದೆ ಖಾಲಿವೆ. ಬಿ ಎ ಅಥವಾ ಬಿ ಟೆಕ್ ಆಗಿರಬೇಕು. ಸೀನಿಯರ್ ಸೈಂಟಿಫಿಕ್ ಆಫೀ ಅಸಿಸ್ಟೆಂಟಲ್ಲಿ ನಾಲ್ಕು ಹುದ್ದೆ ಖಾಲಿವೆ, ಮಾಸ್ಟರ್ ಡಿಗ್ರಿ ಪಾಸ್ ಆಗಿರಬೇಕು. ಟೆಕ್ನಿಕಲ್ ಸೂಪರ್ವೈಸರ್ದಲ್ಲಿ ಐದು ಹುದ್ದೆ ಖಾಲಿವೆ, ಬಿ ಎ ಅಥವಾ ಬಿ ಟೆಕ್ ಆಗಿರಬೇಕು. ಇನ್ನು ಅಸಿಸ್ಟೆಂಟ್ ಅಕೌಂಟ್ ಅಸಿಸ್ಟೆಂಟ್ ಹುದ್ದೆಗಳು ನಾಲ್ಕು ಮತ್ತು ಎರಡು ಖಾಲಿವೆ. ಇದಕ್ಕೆ ಡಿಗ್ರಿ ಅಂದರೆ ಪದವಿ ಪಾಸಾದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗೆ ನೆಕ್ಸ್ಟ್ ನೋಡ್ಬೇಕಾದ್ರೆ ಜೂನಿಯರ್ ಟ್ರಾನ್ಸ್ಲೇಟರ್ ಒಂದು ಹುದ್ದೆ ಖಾಲಿದೆ, ಮಾಸ್ಟರ್ ಡಿಗ್ರಿ ಪಾಸ್ ಆಗಿರಬೇಕು. ಸೀನಿಯರ್ ಡ್ರಾಫ್ಟ್ಸ್ಮ್ಯಾನ್ದಲ್ಲಿ ಒಂದು ಹುದ್ದೆ ಖಾಲಿದೆ, ಬಿ ಎ ಅಥವಾ ಬಿ ಟೆಕ್ ಪಾಸ್ ಆಗಿರಬೇಕು. ಜೂನಿಯರ್ ಟೆಕ್ನಿಷಿಯನ್ಸಲ್ಲಿ ಎರಡು ಹುದ್ದೆ ಖಾಲಿವೆ, ಡಿಪ್ಲೊಮಾ ಆದರೂ ಅಪ್ಲೈ ಮಾಡ್ಬೋದು. ಆಮೇಲೆ ಸೀನಿಯರ್ ಲ್ಯಾಬ್ರೋಟರಿ ಅಸಿಸ್ಟೆಂಟಲ್ಲಿ ಎರಡು ಹುದ್ದೆ ಖಾಲಿವೆ. ಹನ್ನೆರಡನೇ ತರಗತಿಯಲ್ಲಿ ಪಿ ಯು ಸಿ ಅಂದರೆ ಸೆಕೆಂಡ್ ಪಿ ಯು ಸಿ ಪಾಸರು ಅಪ್ಲೈ ಮಾಡ್ಬೋದು. ಅಪ್ಪರ್ ಡಿವಿಷನ್ ಕ್ಲರ್ಕ್ದಲ್ಲಿ ಎಂಟು ಹುದ್ದೆ ಖಾಲಿವೆ, ಇಲ್ಲಿ ಡಿಗ್ರಿ ಆದರೂ ಅಪ್ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು data entry operator grade two ಅಂತ ಕೊಟ್ಟಿದ್ದಾರೆ. Data Entry Operator ಹುದ್ದೆ ಅಪ್ಲೈ ಮಾಡೋದಕ್ಕೆ ಅವರು ಕೂಡ ಅಪ್ಲೈ ಮಾಡ್ಬೋದು. ಒಂದು ಪೋಸ್ಟ್ ಖಾಲಿದೆ, ಪಿ ಯು ಸಿ ಅಥವಾ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು, ಜೊತೆಗೆ ಕಂಪ್ಯೂಟರ್ ನಾಲೆಜ್ ಇರಬೇಕಂತ ಕೊಟ್ಟಿದ್ದಾರೆ, ಅವರು ಕೂಡ ಅಪ್ಲೈ ಮಾಡ್ಬೋದು.
ಅದೇ ರೀತಿ Stenographer ಗ್ರೇಡ್ ಟೂದಲ್ಲಿ ಮೂರು ಹುದ್ದೆ ಖಾಲಿವೆ, ಅವರು ಕೂಡ ಪಿ ಯು ಸಿ ಇದ್ದವರು ಅಪ್ಲೈ ಮಾಡ್ಬೋದು. ಜೂನಿಯರ್ ಲ್ಯಾಬ್ರೋಟರಿ ಅಸಿಸ್ಟೆಂಟಲ್ಲಿ ಎರಡು ಹುದ್ದೆ ಖಾಲಿವೆ, ಅವರು ಕೂಡ ಪಿ ಯು ಸಿ ಅಥವಾ ಹನ್ನೆರಡು ತರಗತಿ ಪಾಸರ್ ಅಪ್ಲೈ ಮಾಡ್ಬೋದು. ಆಮೇಲೆ lower division clerk L D C ಕೊಟ್ಟಿದ್ದಾರೆ, ಐದು ಹುದ್ದೆ ಖಾಲಿವೆ, ಅವರು ಕೂಡ ಪಿ ಯು ಸಿ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಂದರೆ ಹನ್ನೆರಡು ತರಗತಿ ಪಾಸ್ ಅವರು ಅಪ್ಲೈ ಮಾಡ್ಬೋದು. ಫೀಲ್ಡ್ ಅಸಿಸ್ಟೆಂಟ್ ಒಂದು ಹುದ್ದೆ ಖಾಲಿ ಇದೆ, ಹತ್ತನೇ ತರಗತಿ ಇದ್ದವರು ಅಪ್ಲೈ ಮಾಡ್ಬೋದು. ಆಮೇಲೆ M T S multi tasking ಹುದ್ದೆಗಳು ಮೂರು ಪೋಸ್ಟ್ ಖಾಲಿವೆ, ಅದಕ್ಕೂ ಕೂಡ ಎಸ್ ಎಲ್ ಸಿ ಅಥವಾ ಟೆಂತ್ ಪಾಸ್ ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವಯೋಮಿತಿ ಕೊಟ್ಟಿದ್ದಾರೆ ಮೂವತ್ತೈದು ಮೂವತ್ತು ವರ್ಷ, ಆಮೇಲೆ ಹದಿನೆಂಟರಿಂದ ಇಪ್ಪತ್ತೇಳು, ಈ ರೀತಿ ಈ ಕೆಳಗಿನ ಎಲ್ಲ ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೇಳು ಕೊಟ್ಟಿದ್ದಾರೆ. ಈ ಮೇಲಿನ ಹುದ್ದೆಗಳಿಗೆ ಮೂವತ್ತು ಅಥವಾ ಮೂವತ್ತೈದು ವಯಸ್ಸು ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಅಂದರೆ ವಯೋಮಿತಿ ಸಡಿಲಿಕೆ ಬಗ್ಗೆ ಕೊಟ್ಟಿದ್ದಾರೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತದೆ, P W D U R E W S ಅವರಿಗೆ ಹತ್ತು ವರ್ಷ ಇರುತ್ತದೆ, P W D O B C ಅವರಿಗೆ ಹದಿಮೂರು ವರ್ಷ ಇರುತ್ತದೆ, P W D S C S T ಅವರಿಗೆ ಹದಿನೈದು ವರ್ಷ ಸಡಿಲಿಕೆ ಇರುತ್ತದೆ. ತಾವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಅಪ್ಲಿಕೇಶನ್ ಫೀಸ್ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ S C S T ex ex ಸರ್ವಿಸ್ಮನ್ಗೆ ವುಮೆನ್ಗೆ ಯಾವುದೇ ರೀತಿ ಫೀಸ್ ಇಲ್ಲ, ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. All other candidate one hour ಎಕ್ಸಾಮ್ಗೆ ಐದುನೂರು ರೂಪಾಯಿ ಫೀಸ್ ಇರುತ್ತದೆ. ಆಮೇಲೆ ಆಲ್ ಕ್ಯಾಂಡಿಡೇಟ್ಗೆ ಟೂ ಅವರ್ ಎಕ್ಸಾಮ್ಗೆ ಒಂದು ಸಾವಿರ ರೂಪಾಯಿ ಫೀಸ್ ಇರುತ್ತದೆ. ಪೇಮೆಂಟ್ ಮಾಡು ಆನ್ಲೈನ್ ಮೂಲಕ ಆಗಿರುತ್ತದೆ. ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ರಿಟನ್ ಟೆಸ್ಟು ಮತ್ತು ಇಂಟರ್ವ್ಯೂ ಮೂಲಕ ನೇಮಕಾತಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಕೆಳಗಡೆ ಡೇಟ್ ಕೊಟ್ಟಿದ್ದಾರೆ, ಏಳು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಇಪ್ಪತ್ತೆಂಟು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದಾಗಿದೆ. ಅಷ್ಟು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ P D F link website link ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಇದು ಪಿ ಡಿ ಎಫ್ ಇದೆ, ಸುಮಾರು ಮೂವತ್ತಾರು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ ಅನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ತಾವು ಅಲ್ಲಿಂದ ಕರೆಕ್ಟಾಗಿ ನೋಡಿಕೊಂಡು ಇಲ್ಲಿ ಪ್ರತಿಯೊಂದು ಹುದ್ದೆ ಬಗ್ಗೆ ಸ್ಯಾಲ್ರಿ ಬಗ್ಗೆ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಇದನ್ನೆಲ್ಲವನ್ನು ತಾವು ಓದ್ಕೋಬೇಕಾಗತ್ತೆ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಎಕ್ಸಾಮಿಗೆ ಕೊಟ್ಟಿದ್ದಾರೆ, ಫಿಸಿಕಲ್ ಮೆಡಿಕಲ್ ಎಲ್ಲವೂ ಕ್ಲಿಯರ್ ಕೊಟ್ಟಿದ್ದಾರೆ ಯಾವಿದೆ ಅಂತ. ತಾವು ನೋಡ್ಕೊಂಡು ಅರ್ಜಿ ಸಲ್ಲಿಸಿದರೆ ವಿಡಿಯೋ ತುಂಬ ಲೆಂತ್ ಆಗೋದಾಗಿ ಸುಮಾರು ಮೂವತ್ತಾರು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪ್ ಶೇರ್ ಮಾಡಿರ್ತೀನಿ, ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಪಿ ಡಿ ಎಫ್ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಎರಡೂ ಕೂಡ ಭಾಷೆಯಲ್ಲಿ ಇದೆ. ತಮಗೆ ಯಾವುದು ಕಂಫರ್ಟೇಬಲ್ ಆಗುತ್ತೋ ಆ ಲ್ಯಾಂಗ್ವೇಜನ್ನು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಕ್ಲಿಯರ್ ಕೊಟ್ಟಿದ್ದಾರೆ. ಆಮೇಲೆ ಇದು ಮೇನ್ ವೆಬ್ಸೈಟ್ ಆಗಿದೆ, ಆ್ಯಕ್ಚುಲಿ ವೆಬ್ಸೈಟ್ ಆಗಿದೆ. ಇಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ರಿಕ್ವೈರ್ಮೆಂಟ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದಾರೆ ಅವರು. ಸಿ ಪಿ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದು ರಿಕ್ವೈರ್ಮೆಂಟ್ ಪೋರ್ಟಲ್ ಅಂತ ಕೊಟ್ಟಿದ್ದಾರೆ. ಪ್ಲೀಸ್ ಎಂಟರ್ ಡೀಟೇಲ್ಸ್. ಇಲ್ಲಿ ನಿಮ್ಮ ಇಮೇಲ್ ಐಡಿ ಹಾಕಬೇಕಾಗತ್ತೆ, ಇಲ್ಲಿ ಪಾಸ್ವರ್ಡ್ ಹಾಕಿ ಇಲ್ಲಿ ಫಸ್ಟಿಗೆ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಇಲ್ಲಿ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ವೇಟ್ ಮಾಡಿ ನೋಡಿ, ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಸಿ ಪಿ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದು ರಿಕ್ವೈರ್ಮೆಂಟ್ ಪೋರ್ಟಲ್ ಕೊಟ್ಟಿದ್ದಾರೆ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ. ಇಲ್ಲಿ ಏನೇನಿದೆ ಅಂದರೆ, ಮೊದಲಿಗೆ ನಿಮ್ಮ ಕ್ಯಾಂಡಿಡೇಟ್ ನೇಮ್ ಹಾಕಬೇಕಾಗತ್ತೆ as per S L C marks ಕಾರ್ಡಲ್ಲಿ ಇರೋ ರೀತಿ. Date of birth, mobile number, email I D, confirm email I D, password ನೀವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ.
ಅಕ್ಷರಗಳು ಮತ್ತು ಅಂಕಿಗಳು ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ ಹಾಕಿ ಈ ರೀತಿ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಹಾಕೊಂಡು ಇಲ್ಲಿ ಕೆಳಗಡೆ I am not robot ಅಂತಿದೆ, ಇದು ಸಬ್ಮಿಟ್ ಮಾಡಿ ಹಾಕಿದಾಗ ನಿಮ್ಮ I D create ಆಗುತ್ತೆ. ಮತ್ತೆ ತಿರ್ಗಾ ಒಳಗೆ ಬಂದು ಇಲ್ಲಿ ಲಾಗಿನ್ ಪೇಜ್ ಬರಬೇಕಾಗುತ್ತೆ. ಲಾಗಿನ್ ಪೇಜ್ ಬಂದು ಆಗಲೇ ಕೊಟ್ಟಿದ್ದಾರಲ್ಲ, ಇಲ್ಲಿ ಬಂದು ಅಲ್ಲಿಂದ ಲಾಗಿನ್ ಮಾಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಈ ರೀತಿ ಲಾಗಿನ್ ಪೇಜ್ ಬರುತ್ತೆ. ಇಲ್ಲಿ ನಿಮ್ಮ ಇಮೇಲ್ I D ಹಾಕಬೇಕಾಗುತ್ತೆ, ಪಾಸ್ವರ್ಡ್ ಹಾಕಾಗಿ ಇಲ್ಲಿ I am not robot ಅಂತ ಕೊಟ್ಟು ಲಾಗಿನ್ ಅಂತ ಕ್ಲಿಕ್ ಮಾಡಿದಾಗ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಗೆ ಏನಾದರೂ ಡೌಟು, ಸಮಸ್ಯೆ, ತೊಂದರೆ ಇದ್ದರೆ ಇಲ್ಲಿ ಕೆಳಗಡೆ ಅವರು ಇಮೇಲ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಫಾರ್ ಕ್ವೈರಿ ಅಂತ ಕೊಟ್ಟಿದ್ದಾರೆ, ಪ್ಲೀಸ್ ಕಾಂಟ್ಯಾಕ್ಟ್ ಅಂತ. ಇಲ್ಲಿ ಎರಡು ಫೋನ್ ನಂಬರ್ ಕೊಟ್ಟಿದ್ದಾರೆ, ಆಮೇಲೆ ಇಮೇಲ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ kindly send your your in detail along with your C P C B application number, timing ಒಂಬತ್ತು ಮೂವತ್ತರಿಂದ ಒಂದು ಗಂಟೆ, ಆಮೇಲೆ ಎರಡರಿಂದ ಐದು ಗಂಟೆವರೆಗೆ ಕೊಟ್ಟಿದ್ದಾರೆ. ಮ್ಯಾಂಡೇಟರಿ ಮಂಡೇ ಟು ಫ್ರೈಡೇ ಕೊಟ್ಟಿದ್ದಾರೆ. ಗೌರ್ಮೆಂಟ್ ವರ್ಕ್ ಡೇ ಅಂತ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ತಾವು ಏನಾದ್ರು ಇನ್ಫಾರ್ಮೇಷನ್ ಇದ್ದರೆ ಅಲ್ಲಿ ಮಾಹಿತಿಯನ್ನು ಪಡ್ಕೋಬೋದಾಗಿದೆ. ಇವೆಲ್ಲ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ, ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.